ಈಗ ನಡೀತೈತಿ, ಮಾತಾಡ. ಎಲ್ರಿಗೂ ಹಾಯ್. ಹಾ ಕಾಕ, ನೀ ಸುಮ್ಮಿರುವ ಕಾಕ. ಅಯ್ಯ ಅಣ್ಣ, ಚಾಲು ಮಾಡಿ. ಮಹೇಶ್, ಯಾಕ? ಏ ದೇವ, ನೋಡಿ ನೀನು ಕಂಗಾಲ ಅದೇನ್? ಹಾ, ಚಲೋ. High hi.
Hello.
ಹಾ, ಎಲ್ರಿಗೂ.
ಎಲ್ರಿಗೂ.
ಇದು ಯಾವ್ರು?
ನಿಡ್ಗುಂದಿ.
ಅದು ಅಲ್ಲಿ ಐತಿ.
ಓಕೆ, ये.
ಇದು ಏನು?
ಆ? ತಾಂಡ.
ತಂಡ ಅಲ್ಲ.
ತಾಂಡ.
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 ಹಾ, ಎಲ್ಲ.
ಎಲ್ಲ.
ನಿಡಗುಂದಿ ತಾಂಡದ.
ನಿಡಗುಂದಿ.
ನೀ ಹೇಳಿಲ್ಲ ಅಂದ್ರೆ ಪಗಾರನ ಕೊಡ್ಸಲಿ ಇವತ್ತು ನಿನಗ.
<laughs>
ಹಾ, ರೊಕ್ಕ ಮೊದ್ಲೇ ಯಾವ ಬರ್ತಾವ ದಾರಿಗೆ. ನಿಡಗುಂದಿ ತಾಂಡದ.
ನಿಡಗುಂದಿ ತಾಂಡದ.
ಎಲ್ಲ.
ಎಲ್ಲ.
ಮಾವುಗಳಿಗೂ.
ಮಾವಗಳಿಗೂ.
ನಿಮ್ಮ ಪ್ರೀತಿಯ.
ನಿಮ್ಮ ಪ್ರೀತಿಯ.
ಕರದಲ್ಲಿ ಶೆಡ್ಡಿಗೆ ಬರುವ.
ಕರ್ದಲ್ಲ. No, no. ए मेरी अक्का बोल.
ಏ, अच्छा है रे.
क्या अच्छा है रे?
अच्छा है, गलत नहीं है.
नो ना, अच्छे अच्छे सिखा रहे.
ಹಾ, ಎಲ್ಲ ಶೆಡ್ಡಿಗೆ ಬರುವ.
नहीं.
ಏ ಬೋಲ್ರಿ. ಏ, ನಾ ಪಗಾರ ಕೊಟ್ಟೆ ಅಂದ್ರೆ ನಿನ್ ತೌಡ್ ತೆಗಿದ್ನ.
ನೀ ಬರ್ರಿ.
ನಾ ಶೆಡ್ಡಿಗೆ ಬರ್ಲೆ? ಏನ ನಾ ಅಪ್ಪರ್ ಇದೆ.
ಹಾ, ನೀನು ಬಾ.
ನಂದ್ ಬಾ ಅಪ್ಪಿ. ಕರೆಕ್ಟ್, ನಿನ್ನ ಕೈಯಾಗ ಕನ್ನಡ ಸಿಕ್ಕ ಹರದ 12 ಆಗತ್ತ ಅದ್ರದ. ನಿಂದ ಬಾ ಅಂದ್ರೆ ನಂದೇನು ಬರೋದು? ನಿನ್ನ ಅವನು ಕೋಡಿ.
तो क्यों बोल रहा है फिर बा?
ನಾ ಚಲೋ ಹೇಳತ್ತೀನಿ, ಹೇಳಿ ಎಲ್ಲರ ಮಾವುಗಳಿಗೂ.
ಎಲ್ಲ ಮಾವಗಳಿಗೂ.
ಮಾವಗಳಿಗೂ ಅಲ್ಲದ, ಎಲ್ಲ ಮಾವುಗಳಿಗೂ.
ಎಲ್ಲ ಮಾವಗಳಿಗೂ.
ನಿಮ್ಮ ಪ್ರೀತಿಯ.
ನಿಮ್ಮ ಪ್ರೀತಿಯ.
ಪೂನಂ ಮಾಡುವ.
ಪೂನಂ ಮಾಡುವ.
ನಮಸ್ಕಾರಗಳು.
ನಮಸ್ಕಾರಗಳು.
ನಾಳೆ ಮುಂಜಾನೆ.
ನಾಳೆ ಮುಂಜಾನೆ.
ಎಲ್ರು.
ಎಲ್ರು.
ಕದ ಹಾಕ್ರಿ.
ಕದ ಹಾಕ್ರಿ. ಕದ ಹಾಕ್ರಿ.
ಏಯ್, ಸುಮ್ಮನೆ ನೀವು ಯಾರು ಹೇಳಿದ್ರೆ ನಿಮ್ಮನ್ನ ಮತ್ತೆ ಬಾವುಕ ಅನಿಸ್ತೀನಿ.
ಹಿಂದಿ में सिखा.
ಹೇಳ, ಕದ ಹಾಕ್ರಿ.
ನೀ ಬಾವು.
ಏ, ನನ್ನ ನೀಯರ ಅನಸು, ನಾ ನಿನ್ನರ ಅನಸು, ಒಟ್ಟು ಬಾವುಕ ಅನಸು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ನಮಗ ಅದ ನೀಯರ ಅನಸು, ನಾರು ಒಟ್ಟು ಬಾವುಕ ಅನಸಟ್ಟ. ಕದ ಹಾಕ್ರಿ.
ಕದ ಹಾಕ್ರಿ.
ಒಳಗ್ ಹಾಕಿ ತೌಡು ತೆಗಿರಿ.
ಒಳ ಹಾಕ್ರಿ.
ಬರೇ ಹೇಳ, ಬರೇ.
ಬರ್ರಿ.
60ರಿಂದ.
ಆ?
60ರಿಂದ.
60ನಿಂದ.
ಚಲುವಾಗುವಂತ.
ಚಲುವಾಗ.
ಮುದುಕರಿಗೆ.
ಮುದುಕರಿಗೆ.
ಪ್ರಥಮ ಪ್ರವೇಶ.
ಏ ನೋ, ನೀ ಬಾ, ಫಸ್ಟ್ ಬಾ.
ಅಪ್ಪಿ, ಫಸ್ಟ್ 60ರ ಮ್ಯಾಗಿದ್ದರಿಗೆ ಆಫರ್ ಐತಿಲ್ಲಿ.
ಬಾ, ಕ್ಯಾ ಡರ್?
ಈಗ ಎದಕ್ಕೆ ಬಂದಾಳಿಕಿ? ಇದು ಡ್ಯಾನ್ಸ್ ಮಾಡ್ತಾಳೆ ಈಕೆ. ಕುಣಿಯಾಕ ಬಂದೇನು ಕುಣಿಯಾಕ?
ಹೌದಾ?
ಕನ್ನಡ ಬರ್ತಾವಿಲ್ಲ?
ಹಾ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಅಲ್ಲ, ನೆಕ್ಸ್ಟ್ ಟೈಮ್ ಪೂರಾ ಬರ್ಲಿಲ್ಲ ಅಂದ್ರೆ ಅಡ್ಡ ಹೇಳ್ತೀನಿ ನಾವು ನಿನ್ನ.
ಏ, ಬರ್ತಾವ.
ತಿನ್ನುವುದಿಲ್ಲ, ದುಡಿಯುವುದಿಲ್ಲ, ಇರುವುದಿಲ್ಲ, ಮಾಡುವುದಿಲ್ಲ, ಕನ್ನಡ ಬರುದಿಲ್ಲ ಅಂತ ಈಕಿಗೆ.
ಏ, नहीं आता है.
ಕನ್ನಡ ಬರ್ಬೇಕು.
आता है.
ಕನ್ನಡ ಕಲಿಬೇಕು.
आता.
ಮೇರೆ ಕೋ.
ಹಾ, ಕನ್ನಡ ಕಲೀಲಿಲ್ಲ ಅಂದ್ರೆ ನಿನ್ನ
ನೌನ.
ಏ ಕೇಲ್ ಕತಮ್, ನಾಟಕ ಬಂದ್.
ಏ ಮೈಲಾರಿ.
ಹಾ, ಮೈಲಾರಿ. ಇವ್ನು ಒಂಟಕ್ಷರ ಅಂತಲ್ಲೋ ಇವ್ನು ಅವನಿಗೆ.
ಚಂದ ಮಾತಾಡ್ರಿ.
ಮತ್ ನಾ ಏನು ಇಟ್ಟೊತ್ತನ ವಾಕ್ಯ ಮಾತಾಡಿದ್ನಿ, ಚಂದ ಮಾತಾಡೀನಿ. ಹ್ಞೂ, ಹೇಗದ ನೋಡು. ಅದೊಂದು ತುಂಬಿದ ಬ್ಯಾರಲ್ಲ, ಇದು ಅರ್ಧ ಬ್ಯಾರಲ್, ಅದೊಂದು ಖಾಲಿ ಕೊಡ. हाँ, ये अच्छा है, ತುಂಬಿದ ಬೇರೆ. टॉरस लारी मालूम है क्या? नहीं? वो टॉरस लारी है, हाईवे में चलता है क्या? ನಮಗೂ ಆಟ ಹಿಂದಿ ಬರ್ತಾ. Thank you. ಬರ್ಲಿ ಜೋರ ಚಪ್ಪಳಿ ಅಣ್ಣ. ಏ ನೀವೆಲ್ಲ, ನಿಮ್ಮನ್ನ ಕೇಳಿಲ್ಲ. ಹಾ, ನೀ ಮತ್ತೆ ಹಿಂದೆ ಬಂದೆ.